ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CA Gnanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ನಮ್ಮ ಚಿತ್ರದುರ್ಗ ಜಿಲ್ಲೆ ಕೆಲವಾರು ತಾಲೂಕುಗಳಿಗೆ ಹೆಡ್ ಜಿಲ್ಲೆ ಅಂದರೆ ಹೆಡ್, ಸುತ್ತಮುತ್ತ ತಾಲೂಕಿನವರು ಜಿಲ್ಲಾ ಮಟ್ಟದ ಇಲಾಖೆಗಳಿಗೆ ಬರಬೇಕಂದ್ರೆ ಚಿತ್ರದುರ್ಗಕ್ಕೆ ಬರಬೇಕು. ಅವರು ಏನೇ ಅಹವಾಲುಗಳನ್ನು ಆ ಇಲಾಖೆ ಇಲ್ಲಿ ಹೇಳ್ಕೋಬೇಕು ಅವರು. ಅದೇ ರೀತಿ ಜಿಲ್ಲಾಧಿಕಾರಿಗಳ ಕಚೇರಿ, ಲೋಕೋಪಯೋಗಿ ಇಲಾಖೆ, ಜಿಲ್ಲಾ ಪಂಚಾಯತಿ, ಹಾಗೆ ಪ್ರವಾಸಿ ಮಂದಿರ, ಇನ್ನು ಕೆಲವು ನೋಡ್ತಕ್ಕಂಥ ಸ್ಥಳಗಳು, ಮುಖ್ಯವಾಗಿ ನ್ಯಾಯಾಲಯ. ಚಿತ್ರದುರ್ಗದಲ್ಲಿ ಜಿಲ್ಲಾ ನ್ಯಾಯಾಲಯಕ್ಕೆ ಎಲ್ಲ ತಾಲೂಕುಗಳಿಂದಲೂ ಬರಬೇಕು, ಚಿತ್ರದುರ್ಗಕ್ಕೆ ಸೇರಿದ ತಾಲೂಕುಗಳು. ನೋಡಿ, ಇವತ್ತು ಜಿಲ್ಲಾ ನ್ಯಾಯಾಲಯಕ್ಕೆ ಬರ್ತಕ್ಕಂಥ ಕಕ್ಷಿಗಾರರಿಗೆ ಭಾಳ ಎಡವಟ್ಟಾಗಿ ಕುಂತಿದೆ. ಎಡವಟ್ಟು ಅಂದರೆ ಅವರಿಗೆ ಎಲ್ಲಿ ಹೋಗಬೇಕು ನ್ಯಾಯಾಲಯಕ್ಕೆ ಅನ್ನೋದು ಸಮಸ್ಯೆ ಆಗಿದೆ. ನೋಡಿ, ಇಲ್ಲಿ PWD ಇಲಾಖೆಯಿಂದ ಹಾಕಿದ್ದಾರೋ ಇಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ ಹಾಕಿದಾರೋ ಬೋರ್ಡ್ಗಳು. ಈ ಬೋರ್ಡಲ್ಲಿ ನೋಡಿ, DC ಕಚೇರಿ, PWD ಕಚೇರಿ, ಕೋಟೆಗೆ ಹೋಗುವ ದಾರಿ, ಮತ್ತು ದಾವಣಗೆರೆಗೆ ಎಷ್ಟು ಕಿಲೋಮೀಟ್ರು ಅಂಥೇಳಿ, ಕೋಟೆಗೆ ಹೋಗೋದು ಎಷ್ಟು ಕಿಲೋಮೀಟ್ರು. ನೋಡಿ, ದಾವಣಗೆರೆಗೆ ಏನು ಎಷ್ಟು ಕಿಲೋಮೀಟ್ರ್ ಅಂತ ತೋರಿಸೋ ಅವಶ್ಯಕತೆ ಇಲ್ಲ. ಅವರು ಬೆಂಗಳೂರಲ್ಲಿ ಬಸ್ ಏರಿದರೆ ದಾವಣಗೆರೆಗೆ ಹೋಗ್ತಾರೆ, ಅವ್ರಿಗೇನು ಕಿಲೋಮೀಟ್ರ್ ಅವಶ್ಯಕತೆ ಇಲ್ಲ. ಈ ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ನ್ಯಾರ ಮಾರ್ಕು, PW ಆಫೀಸ್ಗೆ ನ್ಯಾರ ಮಾರ್ಕು, ಕೋಟೆಗೆ ನ್ಯಾರ ಮಾರ್ಕು, ಆಮೇಲೆ ದಾವಣಗೆರೆಗೆ ನ್ಯಾರ ಮಾರ್ಕು. ಇದೇ ರೀತಿ ಜಿಲ್ಲಾ ನ್ಯಾಯಾಲಯವನ್ನು ಯಾಕೆ ಗುರುತಿಸಿಲ್ಲ ಈ ಬೋರ್ಡಲ್ಲಿ ಅಂತ.
ಯಾಕೆ ನ್ಯಾಯಾಲಯವನ್ನು ಈ ಬೋರ್ಡಲ್ಲಿ ಬಿಟ್ಟಿದ್ದಾರೆ ಅಂತ. ಇನ್ನೂ ಕೆಲವು ಕಡೆ ಹೋದರೆ, ಅಂದರೆ ಚಿತ್ರದುರ್ಗ ನಗರದ ಜಿಲ್ಲಾ ಆಸ್ಪತ್ರೆ ಹತ್ರ ಒಂದು ಬಸ್ ಸ್ಟ್ಯಾಂಡ್ ಇದೆ. ಅಲ್ಲಿ SP ಆಫೀಸಿಗೆ ಹೋಗುವ ದಾರಿ ಅಂತ ಕೂಡ ನ್ಯಾರೋ ಮಾರ್ಕ್ ಇದೆ. ನೋಡಿ, ಈ ನ್ಯಾರೋ ಮಾರ್ಕು ಜಿಲ್ಲಾ ನ್ಯಾಯಾಲಯಕ್ಕೆ ಒಂದು ಆಸ್ಪತ್ರೆ ಹತ್ರ ನ್ಯಾರೋ ಮಾರ್ಕನ್ನು ತೋರಿಸ್ಬೇಕು. ಅಲ್ಲಿ ಕೂಡ ನ್ಯಾಯಾಲಯಕ್ಕೆ ಬರತಕ್ಕಂಥ ಜನ ಬಸ್ಸಿಂದ ಇಳೀತಾರೆ. ಹಾಗೂ IB ಅಂತ ಒಂದು ಸ್ಟಾಪ್ ಇದೆ, ಪ್ರವಾಸಿ ಮಂದಿರತ್ತೆ, ಅಲ್ಲಿಯೂ ಸಹ ಬಸ್ಸಿನಲ್ಲಿ ಇಳಿತಕ್ಕಂಥ ಜನ ಇರ್ತಾರೆ. ನೋಡಿ, ಆಸ್ಪತ್ರೆಯಿಂದ ಕೂಗಳತೆ ದೂರದಲ್ಲಿ ನ್ಯಾಯಾಲಯ ಇದೆ. ಇನ್ನು ಪ್ರವಾಸಿ ಮಂದಿರದಿಂದ ನ್ಯಾಯಾಲಯಕ್ಕೆ ಅದು ಸಹ ಕೂಗಳತೆ ದೂರದಲ್ಲಿದೆ. ಈ ಬಂದಂಥ ಕಕ್ಷಿಗಾರರಿಗೆ ನ್ಯಾಯಾಲಯಕ್ಕೆ ಹೋಗುವ ದಾರಿ ಗೊತ್ತಿಲ್ಲದ್ರಿಂದ ಅವರು ಆಟೋವನ್ನೇ ಅವಲಂಬಿಸಬೇಕು. ಅಲ್ಲಿಂದ ಅಲ್ಲಿಗೆ 30 ರೂಪಾಯಿ ಚಾರ್ಜ್. ಆಸ್ಪತ್ರೆ ಬಸ್ ಸ್ಟ್ಯಾಂಡ್ ಇಳಿದ್ರು ಕೂಡ 30 ರೂಪಾಯಿ ಚಾರ್ಜ್. ನಡೆದುಕೊಂಡು ಹೋಗತಕ್ಕಂಥ ದೂರ ಇರತಕ್ಕಂಥದಕ್ಕೆ ಅವರು ಆಟೋವನ್ನೇ ಅವಲಂಬಿಸಬೇಕು. ಯಾಕೆ ಇಲಾಖೆಗಳು ನ್ಯಾಯಾಲಯದತ್ತ ಗಮನ ಹರಿಸಿಲ್ಲ ಅನ್ನೋದು ಒಂದು. ನೋಡಿ, ಇನ್ನು ಈ ನ್ಯಾಯಾಲಯದ ಆವರಣದಲ್ಲಿ ಏನಾಗಿದೆ ಮತ್ತು ನ್ಯಾಯಾಲಯದ ಮುಂಭಾಗದಲ್ಲಿ ಏನಾಗಿದೆ ಅನ್ನೋದನ್ನು ಮುಂದಿನ ಸುದ್ದಿಯಲ್ಲಿ ನಾವು ನಿಮ್ಮ ಗಮನಕ್ಕೆ ತರ್ತೀವಿ, ಸಾರ್ವಜನಿಕರ ಗಮನಕ್ಕೆ ಹಾಗೂ ನಮ್ಮ ವೀಕ್ಷಕರ ಗಮನಕ್ಕೆ ತರ್ತೀವಿ. ಇದು ಆದಷ್ಟು ಬೇಗ ನ್ಯಾಯಾಲಯಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ. ನ್ಯಾರೋ ಮಾರ್ಕ್, ನ್ಯಾಯಾಲಯಕ್ಕೆ ಹೋಗುವ ದಾರಿ. ಇನ್ನು ಈ ಕಡೆಯಿಂದ ತುರ್ನೂರು ಕಡೆಯಿಂದ ಬರ್ತಕ್ಕಂಥವ್ರಿಗೆ ಅವ್ರಿಗೂ ಕೂಡ ನ್ಯಾಯಾಲಯಕ್ಕೆ ಹೋಗೋದು ಸಮಸ್ಯೆ ಕಂಡು ಬರ್ತದೆ. ಅಲ್ಲಿಯೂ ಸಹ ನ್ಯಾಯಾಲಯಕ್ಕೆ ಹೋಗುವ ದಾರಿ ನ್ಯಾರೋ ಮಾರ್ಕ್ ಅವಶ್ಯಕತೆ ಇದೆ. ಈ ಒಂದು 3-4 ಜಾಗದಲ್ಲಿ ನ್ಯಾಯಾಲಯಕ್ಕೆ ಹೋಗುವಂಥ ನ್ಯಾರೋ ಮಾರ್ಕ್ ಬಹುಮುಖ್ಯವಾಗಿದೆ. ಇದನ್ನು ಅದರಲ್ಲಿನೂ ಲೋಕೋಪಯೋಗಿಗೆ ಇದು ಮುಖ್ಯವಾಗಿ ಬರೋದು.
ಎಲ್ಲ ಇಲಾಖೆಗಳ ಉಸ್ತುವಾರಿ ಲೋಕೋಪಯೋಗಿ ಇಲಾಖೆಗೆ ಬರೋದು. ಬಿಲ್ಡಿಂಗ್ಗಳಿಗೆ ಬಣ್ಣ ಬಳಸೋದು, ದುರಸ್ತಿ ಮಾಡೋದು, ಅಲ್ಲಿ ಏನೇ ಒಂದು ಸಣ್ಣ ಪುಟ್ಟ ದುರಸ್ತಿ ಮಾಡೋದು ಸಹ ಲೋಕೋಪಯೋಗಿ ಇಲಾಖೆಗೆ ಬರ್ತದೆ. ಅದರಿಂದ ಲೋಕೋಪಯೋಗಿ ಇಲಾಖೆ ಆದಷ್ಟು ಗಮನಹರಿಸಿ ನ್ಯಾಯಾಲಯಕ್ಕೆ ಹೋಗತಕ್ಕಂಥ ನ್ಯಾರ ಮಾರ್ಕಿನ ಬೋರ್ಡ್ಗಳನ್ನು ಅಳವಡಿಸಿ ಬೇರೆ ಊರುಗಳಿಂದ ಬರತಕ್ಕಂಥ ಕಕ್ಷಿಗಾರರಂತ ಹೇಳಬೇಕು, ಅವರು ಕಕ್ಷಿಗಾರರೇ ಬರೋದು, ಅಂಥವರಿಗೆ ಅನುಕೂಲ ಮಾಡಿಕೊಡ್ಬೇಕಾಗೋದು ಬಹುಮುಖ್ಯವಾಗಿದೆ. ಇದು ಅತಿ ಶೀಘ್ರದಲ್ಲಿಯೇ ಈ ಬೋರ್ಡ್ಗಳ ವ್ಯವಸ್ಥೆ ಲೋಕೋಪಯೋಗಿ ಇಲಾಖೆ ಆಗಿರ್ಬೋದು, ಮತ್ತೊಂದು ಇಲಾಖೆ ಆಗಿರ್ಬೋದು, ಬೋರ್ಡ್ಗಳನ್ನು ಅಥವಾ ನಾಮಫಲಕನ್ನು ಅಳವಡಿಸ್ತಕ್ಕಂಥ ಕಾರ್ಯ ಕೈಗೊಳ್ತಾರೆ ಅನ್ನೋದನ್ನು ಚಿತ್ರದುರ್ಗದ ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾವುದೇ ಸಮಸ್ಯೆ ಇರಲಿ, ಬಂದು ತಮ್ಮ ಸಮಸ್ಯೆಗಳನ್ನು ನಮ್ಮ ವೀಕ್ಷಕ ವರದಿ ಕನ್ನಡ ನ್ಯೂಸಿಂದ ಹೇಳ್ಕೋಬಹುದಾಗಿದೆ. ನಮಸ್ಕಾರ.